ಆದರೆ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ದೇವರಂದ್ರೂ ಕೂಡ ತಪ್ಪಾಗಲಾರ್ದು, ಕಲಿಯುಗದ ಕರ್ಣ ಅಂದರೂ ಕೂಡ ತಪ್ಪಾಗಲಾರ್ದು.
ಚಿಕ್ಕಬಳ್ಳಾಪುರ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ಕಲರ್ ಬಟ್ಟೆ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಶಾಸಕ ಪ್ರದೀಪ್ ಈಶ್ವರ್ ಅವರು ಹೇಳಿದ್ರು. ಕೊಟ್ಟ ಮಾತಿನಂತೆ ಪ್ರತಿಯೊಂದು ಹಳ್ಳಿಗೂ ಮಕ್ಕಳಿಗೆ ಕಲರ್ ಬಟ್ಟೆ ವಿತರಣೆ ಮಾಡುವಂತ ಕೆಲಸ ಆಗ್ತಿದೆ. ಈ ದಿನ ನಾಸ್ತಿನಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಮಕ್ಕಳಿಗೆ ಕಲರ್ ಬಟ್ಟೆಗಳು ಕೊಡುವಂತ ಕೆಲಸ ಆಗಿದೆ. ಏನ್ ಹೇಳ್ತೀರಿ ಅವರ ಕಾರ್ಯಕ್ಕೆ? ಮಕ್ಕಳಿಗೆ ಏನು ಸಂದೇಶ ಕೊಡ್ತೀರಿ?
ಇತ್ತೀಚಿನ ದಿನಗಳಲ್ಲಿ ಈ ಬೆಳವಣಿಗೆಗಳು ತುಂಬ ನೋಡ್ತಾ ಬರ್ತಾ ಇದ್ದೀನಿ. 1.5 ವರ್ಷದಿಂದ ಈಗ ಈ ಕಡೆ ನಾನು ತುಂಬ ಗಮನಿಸ್ತಾ ಬರ್ತಾಯಿದ್ದೀನಿ. ಇಲ್ಲಿ ಯಥೇಚ್ಛವಾಗಿ ನಮ್ಮ ಶಾಸಕರು ಎರಡನ್ನ ನಂಬಿದ್ದಾರೆ. ದೇವಾಲಯಗಳು ಅಂತಂದರೆ ಒಂದು ಸರ್ಕಾರಿ ಶಾಲೆ, ಒಂದು ಸರ್ಕಾರಿ ಆಸ್ಪತ್ರೆ ಅಂತ ನಂಬಿರ್ತಕ್ಕಂಥದ್ದು ಘೋಷವಾಕ್ಯ ನಮ್ಮ ಶಾಸಕರದ್ದು. ಇವತ್ತಿನ ದಿನ ನಮ್ಮ ಯರಮಾರನಹಳ್ಳಿ ಮಜರ ನಾಸ್ತನಹಳ್ಳಿ ಗ್ರಾಮದಲ್ಲಿ ಖುಷಿ ತಂದಿರತಕ್ಕಂಥ ವಿಚಾರ ಯಥೇಚ್ಛವಾಗಿ ಮಕ್ಕಳಿಗೆ. ಇವತ್ತಿನ ದಿನ ನಮ್ಮ ಶಾಸಕರು ನುಡಿದಿರ್ತಕ್ಕಂಥ ಶಾಸಕರು ಅಂದರೆ ತಪ್ಪಾಗಲಾರ್ದು. ಅವ್ರು ಹೇಳಿರ್ತಕ್ಕಂಥ ಮಾತು ಪ್ರತಿಯೊಂದು ಕೂಡ ಸೂಕ್ಷ್ಮವಾಗಿ ಗಮನಿಸಿದಾಗ ಅವ್ರು ಕೊಟ್ಟಿರೋಂಥ ಪ್ರತಿಯೊಂದು ವಾಕ್ಯಗಳನ್ನು ಕೂಡ ನೆರವೇರಿಸ್ಕೊಂಡು ಇರ್ತಕ್ಕಂಥದ್ದು. ಈಗ ಯಾವುದೇ ಚುನಾವಣೆ ಇಲ್ಲ, ಯಾವುದೇ ರಾಜಕೀಯ ಚಟುವಟಿಕೆಗಳಿಲ್ಲ, ಆದರೂ ಕೂಡ ಅವರು ಕೊಟ್ಟಿರ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ಶಾಸಕರು ಏನು ಹೇಳಿದ್ರು ಅದನ್ನು ನೆರವೇರಿಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಈ ಮಕ್ಕಳಿಗೆ ಬಟ್ಟೆ ಕೊಡೋದ್ರಿಂದ ಏನು ಮತಗಳು ಹೆಚ್ಚು ಬರ್ತವೆ ಅಂತ ಕೊಡ್ತಾ ಇರ್ತಕ್ಕಂಥದ್ದಲ್ಲ. ನಮ್ಮ ಶಾಸಕರು ಸಮಾಜದಲ್ಲಿ ಅವರು ಪಟ್ಟಿರ್ತಕ್ಕಂಥ ನೋವು, ಅವರು ಬಿದ್ದಿರ್ತಕ್ಕಂಥ ಅವ್ರಿಗೆ ಪೆಟ್ಟುಗಳು, ಯಾವುದೇ ಸರ್ಕಾರಿ ಶಾಲೆ ಮಕ್ಕಳಿಗೆ ತೊಂದರೆ ಆಗಬಾರ್ದು, ಅವರು ಪಟ್ಟಂಥ ಕಷ್ಟ ಸರ್ಕಾರಿ ಆಸ್ಪತ್ರೆ ಮತ್ತು ಸರ್ಕಾರಿ ಶಾಲೆಗಳಲ್ಲಿ ಅವರು ನೊಂದಿರ್ತಕ್ಕಂಥ ಜೀವ ನಮ್ಮ ಶಾಸಕರದ್ದು. ಅದೇ ರೀತಿಯಾಗಿ ಅವರು ಪಟ್ಟಿರ್ತಕ್ಕಂಥ ನೋವು, ಅವರು ನೊಂದಿರ್ತಕ್ಕಂಥ ಜೀವ ಆಗಿರೋದ್ರಿಂದ ಆ ರೀತಿ ಯಾರೂ ಕೂಡ ಸಮಾಜದಲ್ಲಿ ನನ್ನ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಯಾರೂ ಕೂಡ ಖಿನ್ನತೆಗೆ ಒಳಗಾಗಬಾರ್ದು ಅಂತ ಉದ್ದೇಶದಿಂದ ಮಕ್ಕಳಿಗೆ ಖುಷಿ ತಂದಿರ್ತಕ್ಕ ವಿಚಾರ ಬಟ್ಟೆ ವಿತರಣೆ. ಅದು ಕಲರ್ ಬಟ್ಟೆ ವಿತರಣೆ ಮಾಡ್ತಕ್ಕಂಥದ್ದು, ಅದು ಕ್ವಾಲಿಟಿ ಬಟ್ಟೆ ವಿತರಣೆ ಮಾಡಿರ್ತಕ್ಕಂಥದ್ದು. ನಾನು ಯಾವಾಗೂ ಹೇಳ್ತಾ ಇರ್ತೀವಿ, ನಮ್ಮ ಶಾಸಕರು ತುಂಬ ಕಷ್ಟ ಬಿದ್ದು ಬೆಳೆದಿರ್ತಕ್ಕಂಥದ್ದು. ಪೆರೇಸದ ಗ್ರಾಮದಲ್ಲಿ ಹುಟ್ಟಿ ಕಷ್ಟಪಟ್ಟು ಇವತ್ತಿನ ದಿನಗಳಲ್ಲಿ ಶಾಸಕರಾಗಿರ್ತಕ್ಕಂಥದ್ದು ನನಗೆ ತುಂಬ ಸಂತಸ ತಂದಿರತಕ್ಕಂಥ ವಿಚಾರ. ಅವರೇನು ಸರ್ಕಾರಿ ಶಾಲೆ, ಸರ್ಕಾರಿ ಆಸ್ಪತ್ರೆ ಅಂತ ಏನು ಶಾಸಕರು ನಂಬಿದ್ದಾರೆ, ಅವ್ರ ಘೋಷವಾಕ್ಯ ಏನಿದೆ ಅದನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ 1.5 ವರ್ಷದಿಂದ ಇನ್ನು ಶಾಸಕರು ಮುಂದೆ ಆದರೂ ಕೂಡ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾರೆ ಅಂತ ನಂಬಿಕೆ ನಮಗಿದೆ. ಅದನ್ನು ನಂಬಿಕೆನ ಉಳಿಸ್ಕೋತಾರೆ ಅನ್ನೋ ವಿಶ್ವಾಸ ಕೂಡ ನಮಗಿದೆ. ನಾನು ಕೂಡ ಸಮಾಜದಲ್ಲಿ ಈ ಮಕ್ಕಳನ್ನು ನೋಡ್ಕೊಂಡ್ ಬಂದಾಗ ಸರ್ಕಾರಿ ಶಾಲೆ ಉಳಿದ ಮಟ್ಟಕ್ಕೆ ಹೋಗ್ತಿದೆ ಅನ್ನೋ ಅಭಿಪ್ರಾಯ ನನಗೂ ಕೂಡ ಮೂಡಿ ಬರ್ತಾ ಇದೆ. ಆದ್ದರಿಂದ ಖಾಸಗಿ ಶಾಲೆ ಮಕ್ಕಳಿಗಿಂತ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ಯಾವುದೇ ರೀತಿ ಹಿಂದುಳಿಯಬಾರ್ದು ಅನ್ನೋ ಉದ್ದೇಶದಿಂದ ನಾನು ಸುಮಾರು ಒಂದು 40 ID ಕಾರ್ಡ್ಗಳನ್ನು ಖಾಸಗಿ ಮಟ್ಟದಲ್ಲಿ ಯಾವ ರೀತಿ ಅವರು ಸೋಷಿಯಲ್ಲಾಗಿ ಹಾಕ್ಕೊಂಡು ಹೋಗ್ತಾರೆ ID ಕಾರ್ಡ್ಗಳನ್ನು, ಅದೇ ರೀತಿಯಾಗಿ ನಾನು ಕೂಡ ID ಕಾರ್ಡ್ಗಳನ್ನು ನಮ್ಮ ಶಾಸಕರ ಪ್ರೇರಣೆಯಿಂದ, ಅವ್ರು ಹೇಳ್ಕೊಟ್ಟಿರ್ತ ವಿದ್ಯೆಯಿಂದ, ಅವರು ಮಾಡಿರ್ತಕ್ಕಂಥ ಮಾರ್ಗದರ್ಶನದಿಂದ ನಾನು ನನ್ನ ಸಮಾಜದಲ್ಲಿ ನನ್ನ ಊರಿನ ಮಕ್ಕಳಿಗೆ ಏನನ್ನ ಒಂದು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾನು ಕೂಡ ಒಂದು ID card ಕೊಟ್ಟಿರ್ತಕ್ಕಂಥದ್ದು. ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಆರೋಗ್ಯದಾತರು, ಶಿಕ್ಷಣದಾತರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಯಾಕಪ್ಪ ಅಂತಂದರೆ ಈ ಸಮಾಜದಲ್ಲಿ ಶಾಸಕರುಗಳು ಏನಿರ್ತಾರೆ, ಎಲ್ಲ ಶಾಸಕರು ಕೂಡ ನಾವು ಶಾಸಕರ ಅವಧಿಯಲ್ಲಿ ಏನಾದರೂ ಮಾಡ್ಕೋಬೇಕು, ಒಂದಷ್ಟು ಆಸ್ತಿ ಮಾಡಬೇಕು, ಒಂದಷ್ಟು ಬಂಗ್ಲೆಗಳು ತಗೋಬೇಕು ಅಂತ ಯಥೇಚ್ಛವಾಗಿ ಎಲ್ಲ ಶಾಸಕರು ಕೂಡ ಆ ಕಡೆ ಹೋಗ್ತಾರೆ. ಆದರೆ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕರನ್ನು ದೇವರಂದ್ರೂ ಕೂಡ ತಪ್ಪಾಗಲಾರ್ದು, ನಾವು ಕಲಿಯುಗದ ಕರ್ಣ ಅಂದರೂ ಕೂಡ ತಪ್ಪಾಗಲಾರ್ದು. ನಾವು ಕೂಡ ಅವ್ರ ರೀತಿಯಲ್ಲೇ ಮುಂದಿನ ದಿನಗಳಲ್ಲಿ ನಡ್ಕೊಂಡು ಹೋಗ್ತೀವಿ ಅಂತ ಕೂಡ ಅವ್ರಿಗೂ ಭರವಸೆಯನ್ನು ಕೊಡ್ತೀವಿ. ನಾವು ಯಾವಾಗಲೂ ಕೂಡ ಯಾಕಪ್ಪ ನಮ್ಮ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಪ್ರದೀಪ್ ಈಶ್ವರಣ್ಣವ್ರನ್ನ ಆರೋಗ್ಯದಾತರು ಮತ್ತು ಶಿಕ್ಷಣದಾತರು ಅಂತ ಯಾಕೆ ಕರಿತೀವಿ ಅಂತಂದರೆ, ಪ್ರತಿ ಭಾನುವಾರ ಹೆಲ್ತ್ ಕ್ಯಾಂಪ್ಗಳನ್ನು ಮಾಡಿ ಅವರ ಜೀವ ಉಳಿಸೋ ಕಾರ್ಯಕ್ರಮಗಳನ್ನು ಕೂಡ ಅವರು ಯಥೇಚ್ಛವಾಗಿ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ವಿಚಾರಕ್ಕೆ ಬಂದಾಗ ಅವ್ರಿಗೆ ಸ್ಕಾಲರ್ಶಿಪ್ ವಿಚಾರ ಇರ್ಬೋದು, ಮತ್ತು ಆಂಬುಲೆನ್ಸ್ಗಳನ್ನ ಬಿಟ್ಟು ಅವ್ರಿಗೆ ಸಮಾಜಮುಖಿ ಕೆಲಸಗಳಲ್ಲಿ 1800ರಿಂದ 2000 ಜನ ಪ್ರಾಣಗಳನ್ನ ಉಳಿಸಿರ್ತಕ್ಕಂಥ ನಮ್ಮ ಜೀವರಕ್ಷಾ ನಮ್ಮ ಶಾಸಕ ಪ್ರದೀಪ್ ಈಶ್ವರ್ ಅವರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಅದೇ ರೀತಿಯಲ್ಲಿ ಯಾರು ಕೂಡ ಈ ರೀತಿ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಯಾರೂ ಕೂಡ ರೂಢಿಸ್ಕೊಳ್ಳೋದಿಲ್ಲ. ಯಾಕಪ್ಪ ಅಂತಂದರೆ ನಾವು ಬಂಗ್ಲೆಗಳನ್ನ ತಗೋಬೇಕು, ಆಸ್ತಿಗಳನ್ನ ಮಾಡಬೇಕು ಅಂತ ಹೊರಡ್ತಾರೆ ಬಿಟ್ಟರೆ ಯಾವುದೇ ಶಾಸಕರಾಗಲಿ, ನನಗೆ ಗೊತ್ತಿದ್ದ ಮಟ್ಟಿಗೆ 224 ವಿಧಾನಸಭಾ ಕ್ಷೇತ್ರಗಳಲ್ಲಿ ಯಾವ ಶಾಸಕರು ಕೂಡ ಮಾಡಿರ್ತಕ್ಕಂಥ ಕೆಲಸಗಳನ್ನ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಮನೆ ಮನೆಗೂ ಭೇಟಿ ಕೊಡೋದಿರ್ಬೋದು, ಹಾಗೆ ನಮಸ್ತೆ ಚಿಕ್ಕಬಳ್ಳಾಪುರ ಅಂತ ಮಾಡೋದಿರ್ಬೋದು. ಇದನ್ನು ಸೂಕ್ಷ್ಮ ಗಮನಿಸ್ತಾ ಬಂದಾಗ ಪ್ರತಿ ವಿಚಾರದಲ್ಲೂ ಕೂಡ ಇದುವರೆಗೂ ಯಾವ ಶಾಸಕರು ಕೂಡ ಸರ್ಕಾರಿ ಅಧಿಕಾರಿಗಳನ್ನು, ಒಬ್ಬ ತಹಶೀಲ್ದಾರ್ ಇರ್ಬೋದು, ಒಬ್ಬ EO ಸಾಹೇಬ್ರು ಇರ್ಬೋದು, ಅವ್ರಿಗೆ ಅವ್ರ ತಾಲೂಕು ಮಟ್ಟಕ್ಕೆ ಬರ್ತಂಥ ಅಧಿಕಾರಿಗಳನ್ನೆಲ್ಲರೂ ಕೂಡ ಸರ್ಕಾರದ ಊರು ಮಟ್ಟದ ಎಲ್ಲನ ಗ್ರಾಮದಲ್ಲಿ ಕುತ್ಕೊಂಡು, ಬೀದಿಯಲ್ಲಿ ಕುತ್ಕೊಂಡು ಅವ್ರನ್ನ ಕಷ್ಟ ಸುಖ ಕೇಳ್ತಾರೆ ಅಂತಂದರೆ ನಿಜಕ್ಕೂ ಕೂಡ ಇದು ತುಂಬ ಖುಷಿ ತಂದಿರತಕ್ಕಂಥ ವಿಚಾರ. ಯಾವ ಅಧಿಕಾರಿನೂ ಕೂಡ, ಯಾವ ಶಾಸಕರು ಕೂಡ ಚಾಪೆ ಮೇಲೆ ಕೂರಿಸಿರ್ತಕ್ಕಂಥ ಇತಿಹಾಸದಲ್ಲಿಲ್ಲ. ಆ ಇತಿಹಾಸನ ಬದಲು ಮಾಡ್ತಾ ಇದ್ದಾರೆ ನಮ್ಮ ಶಾಸಕರು. ನಾನು ಇದೇ ರೀತಿ ಸಮಾಜಮುಖಿ ಕೆಲಸಗಳನ್ನ ಶಾಸಕರು ಮಾಡ್ಕೊಂಡು ಹೋಗಲಿ ಅಂತ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೀನಿ.